ಸಾವನ್ನಪ್ಪ ಅವನೇನು ಸಾವನ್ನಪ್ಪಿದಾನೆ ಅದು ಅಮ್ಮ ಮಕ್ಕಳ ವಯಸ್ಸು ನನ್ನ ಬೀಜಕ್ಕೂ ಅದು ಭಾಳ ನೋವಾಗ್ಯದ ಈ ರೀತಿ ಸಮಾಜ ಹೆಂಗಾಗಿದೆ ಅಂತನ್ನೋದು ಭಾಳ ಆಘಾತ ಆಗಿದೆ ತಾಯಿ ಮಾತು ಕೇಳಿ ವರ್ಷ ರೀ ಏನು ಐ ಡೋಂಟ್ ಹ್ಯಾವ್ ಎನಿ ವರ್ಡ್ಸ್ ಮಾಡ್ತಾರೆ ಹಿಂಗೆ ಜನ ಏನು ನನಗೆ ಅರ್ಥ ಆಗ್ತಾ ಇಲ್ಲ ಇದು ಯಾಕಂದರೆ ಆ ಬರೋ ಮುಂದಿಗೆ ಮನೆಯಿಂದ ನಮ್ಮ ಮೊಮ್ಮಗಳು ಮೊಮ್ಮಗ ಒಂದು ವರ್ಷ ಮೊನ್ನೆ ಬೆಂಗಳೂರಿಂದ ಬರೋ ಮುಂದೆ ಎರಡೂವರೆ ಎರಡು ಎರಡೂವರೆ ಮೂರು ವರ್ಷದ ನಮ್ಮ ಮೊಮ್ಮಗಳು ಈ ರೀತಿ ಒಂದು ಭೀಕರ ವಾತಾವರಣ ಅಥವಾ ಈ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಂದರೆ ಯಾವ ರೀತಿ ಮಾನಸಿಕತೆ ಆಗ್ತಾಯಿದೆ ಅನ್ನೋದು ನಿಜಕ್ಕೂ ಭಾಳ ಆಘಾತ ಉಂಟಾಗಿದೆ ನನ್ನ ನಿಜಕ್ಕೂ ನೋವಾಗಿದೆ ನಾನೇನಿದ್ರಾಗ ಯಾರನ್ನು ದೂಷಿಸ್ತಾ ಇಲ್ಲ ಯಾರನ್ನೂ ಬೈತಾ ಇಲ್ಲ ನೋ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆದರೆ ಒಂದು ನಾನಿಷ್ಟೇ ನಾನು ಇವತ್ತು ಪೊಲೀಸ್ ಕಮಿಷನರ್ ಅವ್ರಿಗೂ ಮಾತಾಡಿದ್ದೇನೆ ಭಾಳ ಕಟ್ಟುನಿಟ್ಟಾಗಿ ಇದರಲ್ಲಿ ಅವ್ನು ಡ್ರಗ್ ತೊಗೊಂಡಿದ್ನೋ ಇಲ್ಲೋ ನನಗೆ ಮಾಹಿತಿ ಇಲ್ಲ ಆದರೆ ಡ್ರಗ್ಗು ಗಾಂಜಾ ಹಾವಳಿ ಸಿಕ್ಕಾಪಟ್ಟೆ ಇದೆ ಇದು ಅಲ್ಲಗಳಿಗೆ ಮತ್ತು ಇವನ್ ಇಲ್ಲಿ ಸಿಟ್ಟು ಅಲ್ಲೇ ಇಲ್ಲೇ ಕೆಲವು ಕಡೆ ಗೂಡಂಗಡಿಯಲ್ಲಿ ಲಿಕ್ಕರ್ ಸೇಲ್ ಮಾಡೋದು ಇದ್ರದ್ದು ಸಾಕಷ್ಟು ಪರಿಣಾಮ ಇದೆ ಅಂತ ನನಗೆ ಅನ್ನಿಸ್ತದೆ ಹಾಗಾಗಿ ಇದ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇರಲಾರ್ದೆ ನಿಜಕ್ಕೂ ನಾನು ಉಳಿದದ್ದು ಪೊಲಿಟಿಕಲ್ಲಿ ಯಾವುದೇ ಸ್ಟೇಟ್ಮೆಂಟ್ ನನಗೆ ಮಾಡೋ ಇಚ್ಛೆ ಇಲ್ಲ ಯಾಕಂದರೆ ಆ ಮಗು ಆ ಮಗುವಿನ ವಯಸ್ಸು ಮತ್ತು ಒಂದು ಹ್ಯಾಂಡಿಕ್ಯಾಪ್ ಅದೇ ಏನು ಏನು ಬದುಕು ಈಗ ಅವರು ಒಂದು ಏನಿದೆ ಅಲ್ಲ ಫಿಸಿಕಲಿ ಚಾಲೆಂಜಡ್ ಅದ ಒಂದು ಕೂಸು ಇದು ನಾಲ್ಕೂವರೆ ವರ್ಷ ಇದೆ ಸತ್ತು ಹೋಗ್ಬಿಡ್ತ ಬದುಕೇನಂತ ಮುಂದೆ ಹಾಗಾಗಿ ನನಗೆ ಆಘಾತಕ್ಕೆ ಭಾಳ ಆಘಾತ ಆಯಿತಾ ನನಗೆ ಬೆಳಗ್ಗೆ ಮಧ್ಯಾಹ್ನ ಕೇಳಿದ್ಮೇಲೆ ನನಗೆ ಭಾಳ ಕಿರಿಕಿರಿ ಆಗ್ತಾ ಇತ್ತು ಏನಪ್ಪ ಇದು ಹಿಂಗೆ ನಡೀತಾ ಇದೆ ಅಂತ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ ಇದು ಪೊಲೀಸರು ನಾನು ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿದಾಗ ನಾವು ತಕ್ಷಣ ಅರೆಸ್ಟ್ ಮಾಡಿದ್ದೇವೆ ಅಂತ ಹೇಳಿದರು ಈಗಿಲ್ಲೆ ನನಗೆ ಬಂದ ಮೇಲೆ ಹೇಳಿದರು ಅವನು ಓಡೋಬೇಕು ಪ್ರಯತ್ನ ಮಾಡಿದ ಎನ್ಕೌಂಟರ್ ಆಗಿದೆ ಅಂತ ಈಗ ಜಸ್ಟ್ ನನಗೆ ಮಾಹಿತಿ ಕೊಟ್ಟಿದ್ದಾರೆ ಬಟ್ ದ ಹೋಲ್ ಪರ್ಪಸ್ ಈಸ್ ನಾಟ್ ದ್ಯಾಟ್ ಇದನ್ ಪ್ರಿವೆನ್ಷನ್ಗೆ ಏನೇನು ಮಾಡಬೇಕು ಅಂತನ್ನೋದು ಭಾಳ ಗಂಭೀರವಾಗಿ ಗೃಹ ಇಲಾಖೆ ಪೊಲೀಸರು ಸ್ಥಳೀಯ ಪೊಲೀಸರು ಎಲ್ಲರೂ ಸೇರಿಕೊಂಡು ಜನರ ಸಹಯೋಗದೊಂದಿಗೆ ಸ್ಪೆಷಲಿ ಈ ಡ್ರಗ್ಸು ಮತ್ತು ಸಮಾಜ ವಿದ್ರೋಹಿ ಚಟುವಟಿಕೆಗಳು ಅನೇಕ ಕಡೆ ಈ ರೀತಿ ಘಟನೆಗಳು ನಡೆದಾಗ ಗಂಭೀರವಾಗಿ ಅಂದ್ರೆ ಅನ್ಲೆಸ್ ಈ ರೀತಿ ಸೀರಿಯಸ್ನೆಸ್ ಬರಲಾರ್ದಂಥ ಬರಲಾರ್ದಂಥ ಸಂದರ್ಭದಲ್ಲಿ ಸೀರಿಯಸ್ ಆಗಿ ತಗೊಳದೇ ಇರುವಂಥದ್ದು ಅಪರಾಧಗಳು ನಡೆದಾಗ ಈ ಘಟನೆಗಳ ಬಗ್ಗೆಯೂ ಪೊಲೀಸರು ಸಂಪೂರ್ಣವಾಗಿ ಜಾಗೃತಿ ವಹಿಸಬೇಕು ಜಾಗೃತಿ ವಹಿಸಿ ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನಾ ಪುನರಾವರ್ತನೆ ಆಗಬಾರ್ದು ಇದು ಮಾತಿನಲ್ಲಿ ಸಹಜವಾಗಿ ಹೇಳಲಿಕ್ಕೆ ಸಾಧ್ಯ ಇರಲಾರ್ದಷ್ಟು ನನಗೆ ಅಲ್ಲಿ ಆ ತಾಯಿಯ ಮಾತು ಕೇಳಿದ ನಂತರ ದುಃಖ ಆಗಿದೆ ಯಾಕಂದ್ರೆ ಆ ಹುಡುಗಿ ನೋಡಿದರೆ ಅವರವ್ವ ಏನಿದ್ದಾಳೆ ನಮ್ಮ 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 ಮಗಳು ವಯಸ್ಸಿನ ಕಿದ್ದಾಳಕೆ ಸೊ ರಿಯಲಿ ಹೇಳ್ತಾರೆ